ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವೈರಾಗ್ಯ ಚಕ್ರವರ್ತಿ ಚರಕುಲ ಸಾರ್ವಭೌಮರಾದ ಜಗದ್ಗುರು ಶ್ರೀ ಮಡಿವಾಳೇಶ್ವರ ಮಠ ಬೈಲಹೊಂಗಲ 43ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಡಿವಾಳೇಶ್ವರ ಸ್ವಾಮೀಜಿ ಪೀಠಾಧಿಕಾರಿ ಮಡಿವಾಳೇಶ್ವರ ಮಠ ಬೈಲಹೊಂಗಲ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರಪ್ರಥಮವಾಗಿ ಶ್ರೀ ಗುರು ಮಡಿವಾಳೇಶ್ವರ ಮೂರ್ತಿ ಹಾಗೂ ಜ್ಯೋತಿಯ ಮೆರವಣಿಗೆ ಪಾದಯಾತ್ರೆ 7ನೇ ದಿವಸ ರವಿವಾರದಂದು ಪಟ್ಟಣದ ಪತ್ರಿ ಬಸವೇಶ್ವರ ನಗರ ಅನುಭವ ಮಂಟಪ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ನಂದಮ್ಮ ನಗರ, ಶಟಗಾರ್ ಚಾಳ, ಸೋಮವಾರ ಪೇಟೆ, ಶಿಕ್ಷಕರ ಚಾಳ, ಶಿವಬಸವ ನಗರದ ಮೂಲಕ ಶ್ರೀ ದಾನಮ್ಮ ದೇವಿ ದೇವಸ್ಥಾನಕ್ಕೆ ಮುಕ್ತಾಯವಾಯಿತು.
ಏನ್ ಮಾಡೋದು ಮುಖ್ಯ ಪ್ರಾಣ ಮನುಷ್ಯ ಯಾವಾಗ ಸುಧಾರಣೆ ಆಗೋದು, ಯಾವಾಗ ಬದಲಾವಣೆ ಆಗೋದು ಅಂದ್ರೆ ಆ ಸೇವಾ ಮನೋಭಾವ ಅವನಲ್ಲಿ ಏನಾದ್ರು ಇದ್ರೆ ಮಾತ್ರ ಅವನು ಬದಲಾವಣೆ ಆಗಕ್ ಸಾಧ್ಯ. ಅಂದ್ರೆ ಅವ್ನು ಗುರು ಅನ್ನೋದನ್ನ ಅವನಲ್ಲಿ ಆಳವಾಗಿ ಹುಟ್ಟಬೇಕು. ಭಗವಂತ ಅನ್ನೋದನ್ನ ಆಳವಾಗಿ ಹುಟ್ಟಿದಾಗ ಮಾತ್ರ, ಅವನ್ನ ಸೇವೆ ಮಾಡಿದ್ರೆ ನನ್ನ ಜೀವನ ಸಾರ್ಥಕ, ಮಾತ್ರ ಅವನು ಬದಲಾವಣೆ ಆಗಕ್ ಸಾಧ್ಯ.